ಓಂ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಂ ಧ್ಯಾತ್ವಾ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವಾಚಕ ಬಂಧುಗಳಲ್ಲಿ ಸಪ್ರೇಮ ವಂದನೆಗಳು. ಆತ್ಮೀಯರೇ, ಈ ದಿನ ಈ ನವರಾತ್ರಿ ಹಬ್ಬದ ಎರಡನೇ ದಿನ, ಅಂದರೆ 23/9/2025 ಮಂಗಳವಾರ. ಪಂಚಾಂಗ ರೀತ್ಯ ವಿಶ್ವವಸುನಾಮ ಸಂವತ್ಸರದ ದಕ್ಷಿಣಾಯಣದ ಶರದ್ ಋತುವಿನ ಆಶ್ವಯುಜ ಶುದ್ಧ ದ್ವಿತೀಯ ಮಂಗಳವಾರ ಆಗಿರ್ತದೆ. ವಾರ ಮಂಗಳವಾರ, ತಿಥಿ ಬಂದು ದ್ವಿತೀಯ ಆಗಿರ್ತದೆ. ಇದು ರಾತ್ರಿ 2 ಗಂಟೆ 13 ನಿಮಿಷವರೆಗೂ ಇರ್ತದೆ. ನಕ್ಷತ್ರ ಹಸ್ತ ನಕ್ಷತ್ರ ಇರ್ತದೆ. ಮಧ್ಯಾಹ್ನ 12 ಗಂಟೆ 42 ನಿಮಿಷಕ್ಕೆ ಮುಗೀತದೆ. ಯೋಗ ಬ್ರಹ್ಮ ಇರ್ತದೆ, ಕರ್ಣ ಬಾಲವ ಇರ್ತದೆ. ಆತ್ಮೀಯರೇ, ಈ ದಿನ ಆಶ್ವಯುಜ ಮಾಸದ ಎರಡನೇ ದಿನ. ಈ ದಿನ ಪೂಜಿಸಬೇಕಾಗಿರ್ತಕ್ಕಂಥ ದೇವತೆ ಯಾರಪ್ಪ ಅಂದರೆ ಬ್ರಹ್ಮಚಾರಿಣಿ. ನಿಮಗೆಲ್ಲ ವಿಷಯ ಕೊಟ್ಟಿದ್ದೀನಿ. ಬ್ರಹ್ಮಚಾರಿಣಿ ಅಂದರೆ ಯಾರು, ಆಯಮ್ಮನ ಇದೇನೋ, ಆಯಮ್ಮನಿಗೆ ಏನು ವಸ್ತ್ರ ಹಾಕಬೇಕು, ಅದೇ ರೀತಿಯಲ್ಲಿ ಆಯಮ್ಮನಿಗೆ ಯಾವ ರೀತಿಯ ಒಂದು ನೈವೇದ್ಯ ಮಾಡಬೇಕು ಅಂತಕ್ಕಂಥದ್ದನ್ನು ನಮ್ಮ ಹಿಂದಿನ ಎಪಿಸೋಡ್ಗಳಲ್ಲಿ ನಾವು ಹೇಳಿದ್ದೀವಿ. ಆದ್ಮೇಲೆ ನೀವು ಅದೇ ರೀತಿಯಾಗಿ ಆಯಮ್ಮನ ಪೂಜಿಸಿ, ಅಂದರೆ ಕಳಶವನ್ನು ಬದಲಾಯಿಸೋ ಕೆಲಸ ಎಲ್ಲ ಅದೇ ಕಳಶದಲ್ಲಿ ಆ ತೆಂಗಿನಕಾಯಿ ತೆಗೆದು ಆ ಹಳೆ ವೀಳ್ಯದೆಲೆ ಪಕ್ಕಕ್ಕಿಟ್ಟು ಒಂದು ಹಿಡಿ ಅಕ್ಕಿ ಹಾಕಿ ಮತ್ತೆ ಹೊಸ ಎಲೆ ಇಟ್ಟು ಇಡ್ತಕ್ಕಂಥ ಮತ್ತು ಆ ಬ್ರಾಹ್ಮಣಿನ ಬ್ರಹ್ಮಚಾರಿಣಿನ ಆವಾಹನೆ ಮಾಡ್ತಕ್ಕಂಥದ್ದು, ಇದೆಲ್ಲ ಹೇಳಿರ್ತಕ್ಕಂಥ ವಿಷಯ. ಈಗ ದ್ವಾದಶ ರಾಶಿಗಳ ಗೋಚಾರ ಫಲ. ಮೇಷರಾಶಿಯವರಿಗೆ ಸಮಸ್ಯೆಗಳ ಸುಳಿಯಿಂದ ಮುಕ್ತರಾಗುತ್ತೀರಿ. ಈ ದಿನ ಉತ್ತಮವಾದ ಹಣದ ಹರಿವಿರ್ತದೆ, ಲಾಭಾಂಶಗಳಿರ್ತದೆ, ಮಾನಸಿಕವಾಗಿ ತೃಪ್ತಿಯಾಗಿರ್ತೀರಿ. ಈ ಸಿದ್ಧಪಡಿಸಿರ್ತಕ್ಕಂಥ ಉಡುಪುಗಳು, ಗಾರ್ಮೆಂಟ್ಸ್ಗಳು ಹಾಗೂ ಆಹಾರ ಪದಾರ್ಥಗಳು, ಕಾಂಡಿಮೆಂಟ್ಸ್ ಇರ್ತದೆ ನೋಡಿ, ಅವರಿಗೆ ಒಳ್ಳೆಯ ಶುಭ ದಿನ ಇವತ್ತು, ಒಳ್ಳೆಯ ವ್ಯಾಪಾರ ಆಗುತ್ತೆ. ನೀವು ಚಾಮುಂಡೇಶ್ವರನ ಧ್ಯಾನಿಸಬೇಕು. 4 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಕಪ್ಪು ಬಣ್ಣ ನಿಮಗೆ ಅದೃಷ್ಟದ ಬಣ್ಣ. ದಕ್ಷಿಣ ದಿಕ್ಕಿನಲ್ಲಿ ನಿಮಗೆ ಇಷ್ಟ ಕಾಮಗಳು ನೆರವೇರ್ತದೆ. ಆದ್ಮೇಲೆ ಈಗ ವೃಷಭ ರಾಶಿಯವರದು. ವೃಷಭ ರಾಶಿಯವರಿಗೆ ಈ ದಿನ ದೂರ ಪ್ರಯಾಣ, ಪುಣ್ಯಕ್ಷೇತ್ರಗಳ ದರ್ಶನ, ಜೊತೆಗೆ ಧನಲಾಭ, ಮಾನಸಿಕ ತೃಪ್ತಿ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ದಿನ ಇವತ್ತು. ಏನೋ ರಜೆಗಳು ಬಂದಿರತಕ್ಕಂಥದ್ದು, ಭಾರಿ ಸಂತಸವಾಗಿರ್ತಾರೆ. ಈ ಅಡಿಕೆ, ವೀಳ್ಯದೆಲೆ, ಈ ಪೂಜಾ ದ್ರವ್ಯಗಳು ಇವುಗಳು ಮಾರ್ತಾರಲ್ಲ, ಅವ್ರಿಗೆ ಒಳ್ಳೆ ವ್ಯಾಪಾರ ಆಗುತ್ತೆ. ಶುಭ ದಿನ. ಈ ದಿನ ಈ ಒಂದು ವೃಷಭ ರಾಶಿಯವರು ಗಣಪತಿ ಇನ್ನು ಪ್ರಾರ್ಥಿಸಬೇಕು, ಗಣಪತಿಗೆ ಅಷ್ಟೋತ್ತರ ಮಾಡಬೇಕು. 5 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರ್ತದೆ ಆದ್ಮೇಲೆ. ಅದೇ ರೀತಿ ಕಿತ್ತಾಳೆ ಬಣ್ಣ ನಿಮಗೆ ಶ್ರೇಷ್ಠಕರವಾದ ಬಣ್ಣ, ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರ್ತದೆ. ಅದಂತರ ಬರ್ತಕ್ಕಂಥದ್ದು ಮಿಥುನ ರಾಶಿ. ಮಿಥುನ ರಾಶಿಯವ್ರಿಗೆ ಇವತ್ತೇನಪ್ಪ ಅಂದರೆ ವೃಥಾ ಖರ್ಚು, ವೃಥಾ ಖರ್ಚು ಹಾಗೂ ಅತಿಯಾದ ಓಡಾಟ, ವ್ಯಾಪಾರ ಸ್ಥಳಗಳಲ್ಲಿ ಶುಭ ಆಶ್ವಾಸನೆಗಳು, ಮುಂದಿನ ವ್ಯಾಪಾರಕ್ಕೆ ಪ್ರಯತ್ನಗಳು ಮಾಡ್ತೀರಿ, ಸಫಲತೆ. ಈ ದಿನ ಹೂವಿನ ವ್ಯಾಪಾರಿಗಳಿಗೆ ಒಳ್ಳೆಯ ದಿನವಾಗಿದೆ, ಒಳ್ಳೆಯ ವ್ಯಾಪಾರ ಆಗ್ತದೆ. ಆಂಜನೇಯ ಆಂಜನೇಯ ನಮಃ ಅಂದ್ಕೊಳ್ಳಿ, ಆಂಜನೇಯನ ಧ್ಯಾನ ಮಾಡಿಸಿ, ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ ಹಾಕ್ಕೊಳ್ಳಿ. 3 ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತದೆ. ಹಳದಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮಗಳು ನೆರವೇರ್ತದೆ. ತದನಂತರ ಬರತಕ್ಕಂತಹದ್ದು ಕಟಕ ರಾಶಿ. ಕಟಕ ರಾಶಿಯವರಿಗೆ ವೃತ್ತಿಯಲ್ಲಿ ಏನೋ ಬೇಡಿಕೆ ಹೆಚ್ಚಳ, ಅಂದರೆ ವೃತ್ತಿಪರರಿರ್ತಾರೆ, ಅವ್ರಿಗೆ ನಮ್ಮ ಕೆಲಸ ಇದೆ ಪಾಪ, ನಮ್ಮ ಕೆಲಸ ಇದೆ ಪಾಪ ಅಂತ ಕರೆಯೋರು ಜಾಸ್ತಿ ಆಗ್ತಾರೆ. ಸಂತಸ, ಕೆಲಸ ಜಾಸ್ತಿ, ಸಂತಸ. ಮತ್ತು ಈ ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗೆ ಒಳ್ಳೆ ವ್ಯವಹಾರ ಇವತ್ತು. ಈ ಭೂಮಿಗಳು ಕೊಳ್ಳೋದು ಮಾರೋದು ಮಾಡ್ತಾರಲ್ಲ ರಿಯಲ್ ಎಸ್ಟೇಟವರು, ಇದನ್ನು ಒಳ್ಳೆ ವ್ಯವಹಾರ ನಡೀತದೆ. ದಿನಸಿ ವ್ಯಾಪಾರಿಗಳಿಗೆ, ತರಕಾರಿ ವ್ಯಾಪಾರಿಗಳಿಗೆ ಶುಭ ದಿನ ಇರ್ತದೆ. ಆಂಜನೇಯನ ಧ್ಯಾನ ಮಾಡಿ, ಓಂ ನಮೋ ಆಂಜನೇಯ ನಮಃ ಅಂದ್ಕೊಳ್ಳಿ. 2ನೇ ನಂಬರು ನಿಮ್ಮ ಅದೃಷ್ಟದ ಸಂಖ್ಯೆ. ನೀಲಿ ಬಣ್ಣ ನಿಮ್ಮ ಇಷ್ಟ ಕಾಮ್ಯವಾದ ಬಣ್ಣ ಮತ್ತು ಉತ್ತರ ದಿಕ್ಕಿನಲ್ಲಿ ಶುಭವಿದೆ ಆದ್ಮೇಲೆ. ಈಗ ಸಿಂಹರಾಶಿಯವರ ಗೋಚಾರ ಫಲ. ಸಿಂಹರಾಶಿಯವರಿಗೆ ವ್ಯವಹಾರಗಳಲ್ಲಿ ಒತ್ತಡ ಕಡಿಮೆ ಆಗ್ತದೆ. ನೆನ್ನೆ ಎಲ್ಲ ಬಹಳ ಒತ್ತಡ ಆಯ್ತು ನಿಮಗೆ, ಏನೋ ಟೆನ್ಷನ್, ಏನೋ ಟೆನ್ಷನ್ನು, ಆ ಟೆನ್ಷನ್ ಕಡಿಮೆ ಆಗ್ತದೆ. ಆದ್ದರಿಂದ ಸಂತಸ ಆಗ್ತದೆ, ಮಾನಸಿಕ ತೃಪ್ತಿ ಇರ್ತದೆ. ಹಿತ್ತಾಳೆ, ತಾಮ್ರ ಇಂಥದನ್ನು ಮಾರ್ತಕ್ಕಂಥವ್ರಿಗೆ, ಹಿತ್ತಾಳೆ ಪಾತ್ರೆಗಳು ಮಾರೋರು, ತಮ್ಗಿಗಳು, ಕಳಶಗಳು ಮಾರೋರಿಗೆ ಒಳ್ಳೆ ದಿನ ಇವತ್ತು. ಮನೆಯಲ್ಲಿ ಸಂತಸದ ವಾತಾವರಣ. ದುರ್ಗಾ ಪರಮೇಶ್ವರಿಯನ್ನು ಧ್ಯಾನಿಸಿ. ಅದೇ ರೀತಿಯಾಗಿ ನೀವು ಈ ದಿನ 4 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಕಪ್ಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತಾ ಮೇಲೆ. ಅದಾದಮೇಲೆ ಬರ್ತಕ್ಕಂಥವರು ಕನ್ಯಾ ರಾಶಿಯವರು. ಈ ಕನ್ಯಾ ರಾಶಿಯವ್ರಿಗೆ ಹೆಂಗಪ್ಪ ಅಂದರೆ ಈ ದಿನ ನೋಡಿ ವಿಶೇಷ, ಆತನ ಮನೆ ಸ್ವಸ್ಥಾನದಲ್ಲಿದ್ದಾನೆ ಬುಧನು. ಆದ್ದರಿಂದ ಅವ್ರಿಗೆ ಒಳ್ಳೆ ಇದಿರ್ತದೆ, ಏನೋ ಸಂತಸ ದಿನ ನಿಮಗೆ. ಇಷ್ಟ ಮಿತ್ರರಾಗಮನ, ಇವತ್ತು ನಿಮ್ಮ ಮನೆಗೆ ಮಿತ್ರರು ಬರ್ತಾರೆ, ಸ್ನೇಹಿತರು ಬರ್ತಾರೆ, ಏನೋ ಆತ್ಮೀಯರ ಭೇಟಿಯಿಂದ ಸಂತೋಷ, ನಿಮ್ಗೆ ಆತ್ಮೀಯರ ಭೇಟಿಯಾಗಿರೋದು ಸಂತೋಷ ಆಗ್ತದೆ. ಧನಲಾಭ, ಚಿನ್ನ ಬೆಳ್ಳಿ ವ್ಯಾಪಾರಿಗಳಿಗೆ ಶುಭ ದಿನ. ಪರಮೇಶ್ವರನ ಪಾರ್ವತಿ ಸಮೇತವಾಗಿರ್ತಕ್ಕಂಥ ಪರಮೇಶ್ವರನ ಧ್ಯಾನಿಸಿ. 6 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತದೆ. ಹಸಿರು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ. ಅದೇ ರೀತಿಯಾಗಿ ಪಶ್ಚಿಮ ದಿಕ್ಕಿನಲ್ಲಿ ಆದ್ಮೇಲೆ ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ ಅಂತಕ್ಕಂಥದ್ದು. ಅದಾದ ನಂತರ ಬರ್ತಕ್ಕಂಥದ್ದು ತುಲಾರಾಶಿ. ಈ ತುಲಾರಾಶಿಯವ್ರಿಗೆ ಏನಪ್ಪ ಅಂದರೆ ಈ ದಿನ ವೈರಿಗಳಿಂದ ಭಯ, ಶತ್ರುಗಳಿಂದ ಭಯ. ಈ ದಿನ ಸ್ವಲ್ಪ ಕಲಹ ಕಾರಣಗಳಿದೆ. ನಿಮ್ಮ ಒಂದು ಲೆಕ್ಕಾಚಾರದ ಪ್ರಕಾರ ಈ ದಿನ ಕಲಹ ಕಾರಣಗಳಿವೆ, ಒಂದು ಭಯದ ವಾತಾವರಣ ಏರ್ಪಡ್ತದೆ. ಇಂಥ ಸಮಯದಲ್ಲಿ ನಿಮ್ಮ ಮನೆಯವರಿಂದ, ನಿಮ್ಮ ಸ್ನೇಹಿತರಿಂದ ಬೆಂಬಲ ಸಿಗ್ತದೆ. ಸ್ವಲ್ಪ ಹುಷಾರಾಗಿರಿ, ಯಾರ ಮೇಲೆ ಜಗಳಾಡಕ್ಕೆ ಹೋಗಬೇಡಿ, ನಿಮಗೆ ಒಳ್ಳೆಯದಾಗ್ತದೆ. ನೀವೇನು ಮಾಡೋದ್ರೆ ಅನ್ನಪೂರ್ಣೇಶ್ವರಿನ ಧ್ಯಾನ ಮಾಡಿ. ಅದೇ ರೀತಿಯಾಗಿ ಈ ದಿನದಲ್ಲಿ ತರಕಾರಿ, ಹಣ್ಣು, ಹೂವು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭ ದಿನ ಆಗಿದೆ. ಒಳ್ಳೆ ವ್ಯಾಪಾರ ಆಗ್ತದೆ ಅವ್ರಿಗೆ. ಹಾಗೂ ಅವರ ಅದೃಷ್ಟದ ಸಂಖ್ಯೆ 7 ಆಗಿರ್ತದೆ. ಬಿಳಿಯ ಬಣ್ಣ ಅವರ ಅದೃಷ್ಟದ ಬಣ್ಣ ಆಗಿರ್ತದೆ. ಉತ್ತರ ದಿಕ್ಕಿನಲ್ಲಿ ಅವರು ಇಷ್ಟು ಕಾಮಗಳು ನೆರವೇರ್ತದೆ. ಆದಮೇಲೆ ಮುಂದೆ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಉದ್ಯೋಗದಲ್ಲಿ ಇರುವ ತೊಡಕುಗಳು ನಿವಾರಣೆ, ಯಾವುದೇ ಕೆಲಸಗಳು ನಿಮಗೆ ಅಡೆತಡೆಗಳಿರ್ತಕ್ಕಂಥದ್ದೆಲ್ಲ ನಿವಾರಣೆ ಆಗೋಗ್ಬಿಡ್ತದೆ. ಮತ್ತು ವೃತ್ತಿಯಲ್ಲಿ ಅಭಿವೃದ್ಧಿ, ಸಾರ್ವಜನಿಕರಲ್ಲಿ ಕ್ಷೇತ್ರದಲ್ಲಿ ನಿಮಗೆ ಒಳ್ಳೆಯ ಆದಾಯ, ಮಿತ್ರರಿಂದ ಸಹಾಯ, ಗೃಹದಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿಯರು ಸಂತೋಷವಾಗಿರ್ತಕ್ಕಂಥ ದಿನ ಆಗಿರುತ್ತೆ ಇವತ್ತು. ನೀವು ನವಗ್ರಹ ಮಂತ್ರ ಹೇಳ್ಕೊಳ್ಳಿ. ಯಾತಪ್ಪ ಅಂದರೆ ನಮ ಸೂರ್ಯಾಗೆ ಚಂದ್ರಾಯ ಮಂಗಳಾಗೆ ಬುಧಾಗೆ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂತೇಳಿ ಆದಿತ್ಯಾದ ನವಗ್ರಹನ ಧ್ಯಾನಿಸ್ಕೊಳ್ಳಿ. 3 ಅಂತಕ್ಕಂಥದ್ದು ಈ ದಿನದ ನಿಮ್ಮ ಅದೃಷ್ಟ ಸಂಖ್ಯೆ ಆಗಿದೆ ಆತ್ಮೀಯರೇ. ಅದೇ ರೀತಿಯಲ್ಲಿ ನಿಮಗೆ ಪಶ್ಚಿಮ ದಿಕ್ಕಿನಲ್ಲಿ ಇಷ್ಟಕಾಮ್ಯಗಳು ನೆರವೇರುತ್ತದೆ. ಹಳದಿ ಬಣ್ಣವನ್ನು ಉಪಯೋಗಿಸಿ. ಇದು ಈಗ ಧನುರಾಶಿಯವರ ಒಂದು ಗೋಚಾರ ಫಲ ಏನಪ್ಪ ಅಂದರೆ, ಧನುರಾಶಿಯವರಿಗೆ ಏನೋ ಇದರಲ್ಲಿ ಕೃಷಿಕರಿಗೆ, ರೈತರಿಗೆ, ಈ ಧನುರಾಶಿಯಲ್ಲಿರ್ತಕ್ಕಂಥ ರೈತರಿಗೆ ಈ ದಿನ ಶುಭ ದಿನ. ಇವರು ಬೆಳೆದಿರತಕ್ಕಂಥ ಬೆಳೆಗಳಿಗೆಲ್ಲ ಒಳ್ಳೆ ಬೆಲೆ ಸಿಗ್ತದೆ, ಒಳ್ಳೆಯ ಆದಾಯ ಇರ್ತದೆ, ಏನೋ ಬಹಳ ಸಂತೋಷ ಪರಿಸ್ಥಿತಿ ಇರ್ತದೆ. ಅದಲ್ಲದೆ ಇತರೆ ವ್ಯಾಪಾರಿಗಳಿಗೆ ಸ್ವಲ್ಪ ಸ್ವಲ್ಪ ಪ್ರಗತಿ ಇರ್ತದೆ, ನಷ್ಟವೇನಾಗಲ್ಲ. ಮೈನಾಗ ಏನಪ್ಪ ಅಂದರೆ ಹಾಲು, ಹೂವು, ಹಣ್ಣು ಇವೆಲ್ಲ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಸಿಗ್ತದೆ. ನೀವು ದೇವಿ ಸ್ತೋತ್ರ ಹೇಳಿ ದೇವಿನ ಧ್ಯಾನ ಮಾಡಿ. ಯಾಕಂದರೆ ನವರಾತ್ರಿಯಲ್ಲಿ ಇವಾಗ ದೇವಿ ಧ್ಯಾನ ಮಾಡಿದ್ರೆ ಒಳ್ಳೆಯದಾಗ್ತದೆ. 8 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿದೆ. ಅದೇ ರೀತಿಯಲ್ಲಿ ಕೆಂಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿದೆ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರುತ್ತದೆ ಬಂಧುಗಳೇ. ಅದೇ ರೀತಿಯಲ್ಲಿ ಮಕರ ರಾಶಿಯವರ ಈ ದಿನದ ಗೋಚಾರ ಫಲ. ಕೆಲಸಗಳು ಈ ದಿನ ನಿಮ್ಮ ಇಚ್ಛೆ ಅಂತ ನೆರವೇರ್ತದೆ. ನೀವೇನು ಅಂದ್ಕೊಂಡಿರ್ತೀರಿ ಅದೇ ರೀತಿ ಆಗ್ತದೆ. ಕೂಲಿ ಕಾರ್ಮಿಕರಿಗೆ ಶುಭವಾದ ದಿನ. ಹಾಗೂ ಈ ಔಷಧಗಳ ವ್ಯಾಪಾರ ಮಾಡ್ತಾರೆ ನೋಡಿ, ಅವರಿಗೆ ಒಳ್ಳೆಯ ವಹಿವಾಟಾಗ್ತದೆ. ಇವತ್ತು ಶುಭ ದಿನವಾಗಿರ್ತದೆ. ನೀವೆಲ್ಲರೂ ಸೂರ್ಯ ಭಗವಾನನನ್ನು ಧ್ಯಾನಿಸಿ ನಿಮಗೆ ಒಳ್ಳೆಯದಾಗ್ತದೆ. 1 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತಕ್ಕಂಥದ್ದು. ನೇರಳೆ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ. ಅದೇ ರೀತಿಯಲ್ಲಿ ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರ್ತದೆ ಆದ್ಮೇಲೆ. ತದನಂತರ ಬರ್ತಕ್ಕಂತಹದ್ದು ಕುಂಭರಾಶಿ. ಕುಂಭರಾಶಿಯವರಿಗೆ ಇರ್ತೇನಪ್ಪ ಅಂದರೆ ವೃಥಾಪಯ ಪ್ರಯಾಣ, ಅನಗತ್ಯವಾಗಿರ್ತಕ್ಕಂಥ ವೆಚ್ಚಗಳು, ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಯ. ಸ್ವಲ್ಪ ಒಳ್ಳೆಯ ದಿನವೇನಲ್ಲ ನಿಮಗೆ, ಆದರೂ ಹುಷಾರಾಗಿರಿ ಏನೋ. ಅದೇ ರೀತಿಯಲ್ಲಿ ಈ ಎಣ್ಣೆ ತುಪ್ಪ ಎಲ್ಲ ಮಾಡ್ತಾರೆ ನೋಡಿ ವ್ಯಾಪಾರಸ್ಥರು, ಅವರಿಗೆ ಒಳ್ಳೆ ಲಾಭ ಸಿಕ್ಕತ್ತಿವತ್ತು. ನೀವೆಲ್ಲ ಏನಪ್ಪ ಮಾಡಬೇಕಂದ್ರೆ ರಾಘವೇಂದ್ರ ಸ್ವಾಮಿನ ಧ್ಯಾನ ಮಾಡಬೇಕು. 6 ಅಂತಕ್ಕಂಥದ್ದು ನಿಮ್ಮಯ ಅದೃಷ್ಟದ ಸಂಖ್ಯೆ ಆಗಿರುತ್ತದೆ. ಅದೇ ರೀತಿಯಲ್ಲಿ ಹಸಿರು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣವಾಗಿರುತ್ತದೆ. ಅದೇ ರೀತಿಯಲ್ಲಿ ಪಶ್ಚಿಮ ದಿಕ್ಕು ನಿಮಗೆ ಇಷ್ಟಕಾಮ್ಯಗಳನ್ನು ಕೊಡ್ತಕ್ಕಂಥ ದಿಕ್ಕಾಗಿರುತ್ತೆ ಆತ್ಮೀಯರೇ. ಮುಂದೆ ಬರ್ತಕ್ಕಂತಹದ್ದು ಮೀನರಾಶಿ. ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥ ಉದ್ಯೋಗಿಗಳಿಗೆ ಈ ದಿನ ನೆಮ್ಮದಿ ಶಾಂತಿ ಸಿಗ್ತದೆ. ಅಂದರೆ ಸ್ಕೂಲುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಅಲ್ಲಿ ಮತ್ತು ಕೆಲಸಗಾರರು ಎಲ್ಲರಿಗೂ ಸಹ ಈ ದಿನ ಏನೋ ಒಂಥರ ಸಂತೋಷದ ವಾತಾವರಣ ಇರ್ತದೆ, ನೆಮ್ಮದಿ ಇರ್ತದೆ, ನೆಮ್ಮದಿ ವಾತಾವರಣ ಇರ್ತದೆ. ಅದೇ ರೀತಿಯಲ್ಲಿ ವಾಹನ ವ್ಯಾಪಾರಗಳಂದರೆ ಟೂ ವೀಲರ್ಗಳು, ಫೋರ್ ವೀಲರ್ಗಳು ಮಾಡ್ತಾರಲ್ಲ ಅಂಗಡಿಗಳವರು, ಅವರಿಗೆ ಶುಭ ಸಂಕೇತ ಅಂದರೆ ಒಂದಷ್ಟು ಗಿರಾಕಿ ಬರ್ತಕ್ಕಂಥ ಶುಭ ಸೂಚನೆ ಸಿಗ್ತದೆ. ನೀವು ದತ್ತಾತ್ರೇಯನನ್ನು ಧ್ಯಾನಿಸಿ. 3 ಅನ್ನುವುದು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರುತ್ತದೆ. ಅದೇ ರೀತಿಯಲ್ಲಿ ಹಳದಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣವಾಗಿರುತ್ತದೆ. ಅದೇ ರೀತಿಯಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರುತ್ತವೆ ಬಂಧುಗಳೇ. ಇದು ದ್ವಾದಶ ರಾಶಿಯವರ ಗೋಚಾರ ಫಲ. ಆದ್ಮೇಲೆ ಈ ದಿನ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿಯನ್ನು ಧ್ಯಾನಿಸಿ ಆಯಮ್ಮನಿಗೆ ಯಾವ ವಸ್ತ್ರ ಹಾಕಬೇಕು, ಆಯಮ್ಮನಿಗೆ ಯಾವ ರೀತಿಯ ನೈವೇದ್ಯ ಮಾಡಬೇಕು ಅಂತಕ್ಕಂತಹದ್ದು ನಮ್ಮ 4 ಎಪಿಸೋಡ್ನಲ್ಲಿ ಕ್ಲೀನಾಗಿ ಹೇಳಿದ್ದೀವಿ. ಅದರಂತೆ ತಾವು ಈ ದಿನ ಬ್ರಹ್ಮಚಾರಿಣಿಯನ್ನು ಧ್ಯಾನಿಸಿ ಆಯಮ್ಮನ ಕೃಪೆಗೆ ಪಾತ್ರರಾಗಿ ಆಯಮ್ಮನ ಕೃಪಾ ಕಟಾಕ್ಷದಿಂದ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ತಮ್ಮಲ್ಲಿ ದೇವರಿಗೆ ಪ್ರಾರ್ಥಿಸ್ತೇನೆ ಆದ್ಮೇಲೆ. ಈಗ ನಿಮಗೆಲ್ಲರಿಗೂ ಈ ಒಂದು ಸಾಯಿ ಸ್ಮೃತಿ ಅಂತಕ್ಕಂತಹ ಜ್ಯೋತಿಷ್ಯ ವಿಚಾರ ಬಹಳ ಇಷ್ಟವಾಗಿರ್ತಕ್ಕಂಥದ್ದು. ಇದನ್ನು ಲೈಕ್ ಮಾಡಿ, ಅದೇ ರೀತಿಯಲ್ಲಿ ಇತರರಿಗೆ ಶೇರ್ ಮಾಡಿ, ಅದೇ ರೀತಿಯಲ್ಲಿ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಡ್ತೀವಿ. ಈ ಗ್ರಹಗಳ ಸಂಬಂಧಿಸಿರ್ತಕ್ಕಂಥದ್ದು, ಯಾವ ದೇವಸ್ಥಾನಕ್ಕೆ ಹೋದರೆ ನಿಮಗೆ ಆ ಗ್ರಹದೋಷ ನಿವಾರಣೆ ಆಗ್ತದೆ, ಶಕ್ತಿ ದೇವತೆಗಳಲ್ಲಿದ್ದಾರೆ, ವಿಷ್ಣು ದೇವತೆಗಳಲ್ಲಿದ್ದಾರೆ, ಶಿವದೇವತೆಗಳಲ್ಲಿದ್ದಾರೆ, ಅಂತಹ ಒಂದು ಎಪಿಸೋಡನ್ನು ಆ ಸ್ಥಳದಿಂದಲೇ ನಿಮಗೆ ಮುಂದಿನ ದಿನಗಳಲ್ಲಿ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಯಾಕಂದರೆ ದೋಷ ಇದೆ ಅಂದರೆ ಮಾರ್ಗ ಕೊಡಬೇಕಲ್ಲ ನಾವು. ನಿಮ್ಗೆ ದೋಷ ಇದೆಯಪ್ಪ ಅಂದ್ಬಿಟ್ಟು ಸುಮ್ಮನೆ ಇದ್ರಾಗಲ್ಲ, ನೋಡಪ್ಪ ಇಂಥ ಕಡೆಗೆ ಹೋಗಿ ಆ ದೋಷ ನಿವಾರಣೆ ಆಗ್ತದೆ, ಅಲ್ಲಿಗೆ ಹೋಗಿ ಪೂಜೆ ಮಾಡಿ ನಮಸ್ಕಾರ ಮಾಡಿ ಧ್ಯಾನಿಸಿ ದೇವರು ಒಳ್ಳೇದು ಮಾಡ್ತಾನೆ ಅಂತಕ್ಕಂಥದ್ದು ನಿಮಗೆ ತೊಂದರೆಗೆ ಒಳಗಾಗೋಕೆ ಮೊದಲೇ ನಾವು ತಿಳಿಸ್ತೀವಿ. ಇನ್ನು ಮುಂದೆ ದಿನಗಳಲ್ಲಿ ಆ ಒಂದು ಎಪಿಸೋಡ್ಗಳನ್ನು ಮಾಡ್ತೀವಿ. ಆದ್ಮೇಲೆ ನಿಮಗೆಲ್ಲರಿಗೂ ವಂದನೆಗಳು. ಓಂ ಶ್ರೀ ಸಾಯಿರಾಮ್.